ಅಭಿವೃದ್ಧಿ ಎಲ್ಲಿ ಮಾಡೋದು ಇವರು? ಅಭಿವೃದ್ಧಿ ಮಾಡಬೇಕು ಅಂದ್ರೆ ನಿಜವಾಗ್ಲೂ ನೀವು ಪ್ರಾಮಾಣಿಕವಾಗಿ ಚಾಮುಂಡಿ ಬೆಟ್ಟದ ಸುತ್ತಮುತ್ತ ಅವ್ರು ಎಂಥ ಅಗರ್ಭ ಶ್ರೀಮಂತರಾಗ್ಲಿ, ಅವ್ರು ಯಾರೇ ಆಗ್ಲಿ, ನಿಜವಾಗ್ಲೂ ನೀವು ತಾಕತ್ತಿದ್ರೆ, ನಿಜವಾಗ್ಲೂ ನೀವು ಪ್ರಾಮಾಣಿಕರಾಗಿದ್ರೆ ನಿಮಗೆ ನಾವು ಮೈಸೂರು ಉದಯವಂತ ಕನ್ನಡಿಗರ ಬಳಗದಿಂದ ಸಂಪೂರ್ಣವಾಗಿ ಬೆಂಬಲ ಕೊಡ್ತೇವೆ. ಹಗಲು ರಾತ್ರಿ ನಿಮ್ಮ ಜೊತೆಲಿ ನಾವು ಇರ್ತೇವೆ. ಒತ್ತುವರಿ ತೆರವು ಮಾಡಿಸಿ, ಹಾ ಒತ್ತುವರಿ ತೆರವು ಮಾಡಿಸಿ, ಸುತ್ತ ಕಾಂಪೌಂಡ್ ಹಾಕ್ಸಿ, ಪ್ರಾಣಿ ಪಕ್ಷಿಗಳು ವಾಸ ಮಾಡಂಗ್ ಮಾಡಿ, ಇನ್ನೊಂದಷ್ಟು ಕೆರೆ ಕಟ್ಟೆಗಳು ಮಾಡಿ. ಇಡೀ ಮೈಸೂರು ಸುತ್ತ ಎಷ್ಟು ಕೆರೆಗಳು ಮುಚ್ಚೋಗಿದೆ, ಎಷ್ಟು ಕೆರೆಗಳು ಒತ್ತುವರಿ ಮಾಡ್ಕೊಂಡಿದ್ದೀರಿ, ಎಷ್ಟು ಒತ್ತುವರಿ ಜಾಗಗಳು, ಆಮೇಲೆ ದರ್ಖಾಸ್ತ್ ಜಮೀನುಗಳು, ಹೆಚ್ಚುವರಿ ಜಮೀನುಗಳು ಎಲ್ಲ ಅಗರ್ಭ ಶ್ರೀಮಂತರ ಕೈ ಕೈವಶ ಆಗ್ತಾ ಇದೆ. ಅಲ್ಲಿ ನಿಮಗೆ ತಾಕತ್ತಿಲ್ವಾ ಅಭಿವೃದ್ಧಿ ಮಾಡಕ್ಕೆ? ಅಲ್ಲಿ ನಿಮಗೆ ಗುಂಡಿಗೆ ಇಲ್ವಾ? ಏನ್ ಸಾಮಾನ್ಯ ಜನಗಳ ಮೇಲೆ, ಹೆಲ್ಮೆಟ್ ಹಾಕೊಂಡು ಹೋಗ್ದಿದ್ದವ್ರ ಮೇಲೆ, ಕರೆಂಟ್ ಬಿಲ್ ಕಟ್ತಿದ್ದವ್ರ ಮೇಲೆ, ನೀರಿನ ಬಿಲ್ ಕಟ್ತಿದ್ದವ್ರ ಮೇಲೆ, ಮನೆ ಕಂದಾಯ ಕಟ್ತಿದ್ದವ್ರ ಮೇಲೆ ಮಾತ್ರ ನಿಮ್ಮ ಪೌರುಷ? ಹಾ ಹೇಳಿ, ಬನ್ನಿ ಆ ಕಡೆಗೆ ಬನ್ನಿ. ನಿಜವಾಗ್ಲೂ ನೀವು ಪ್ರಾಮಾಣಿಕರಾಗಿದ್ರೆ ಪ್ರಾಮಾಣಿಕವಾಗಿ ಮಾಡ್ರಪ್ಪ. ನೀವು ಎಷ್ಟೇ ಅಕ್ರಮವಾಗಿ ಸಂಪಾದನೆ ಮಾಡಿದ್ರು ನಮ್ಮಂಗೆ ನೀವು ಬಿಟ್ಬಿಟ್ಟು ಹೋಗ್ಬೇಕು. ಏನು ಒಂದು ಅರ್ಧ ಕೆ ಜಿ ಚಿನ್ನ ಹಾಕೊಂಡು ಸತ್ತೋಗ್ಬಿಡಪ್ಪ, ಯಾವ M P M L A ಸತ್ತೋಗ್ಬಿಡ್ಲಿ, ಅರ್ಧ ಕೆ ಜಿ ಚಿನ್ನ ಬಿಟ್ಬಿಟ್ಟು ಊತಾಕ್ತಾರೆ ನಿಮ್ಮನ್ನ, ಊತಾಕ್ತಾರೆ ಹೇಳಿ. ಅದಕ್ಕೋಸ್ಕರ ಸಂಪಾದನೆ ಮಾಡ್ತಾ ಇದ್ರೆ ಇಷ್ಟೊಂದು ಅಕ್ರಮವಾಗಿ.